ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಒಂದು ಗಂಗಾಪುರದಲ್ಲಿ ನಾವಿದ್ದೇವೆ. ನೋಡ್ಬೋದು ನೀವೀಗ. ಈಗ ಏನು ಕೋಳಿ ಸಾಕಾಣಿಕೆಯನ್ನೇ ಮಾಡಿಕೊಂಡು ತಮ್ಮ ವೃತ್ತಿಯನ್ನಾಗಿ ಮಾಡಿಕೊಂಡಂತ ಕುಟುಂಬ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ ಈ ಏನು ಆ ಕೋಳಿ ಸಾಕಾಣಿಕೆ ಮಾಡಿದಂತ ಸಂದರ್ಭದಲ್ಲಿ ಆ ಕೋಳಿ ಸಾಕಾಣಿಕೆಯ ಕೊಠಡಿಗೆ ನುಗ್ಗಿದಂತ ಯಾವುದೋ ಒಂದು ಪ್ರಾಣಿ ಆ ಕೋಳಿಗಳನ್ನೆಲ್ಲ ತಿಂದು ಆ, ಏನು ರುಂಡವನ್ನ ಮಾತ್ರ ಆ, ಬಿಟ್ಟೋಗಿದೆ. ಹಾಗಾಗಿ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆ ಆ ಸಂಬಂಧ ಏನು ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾಡಬೇಕಾಗಿದೆ. ಆದಾಗ್ಯೂ ಕೂಡ ಆ ಕುಟುಂಬಸ್ಥರು ಇವತ್ತು ಸರ್ಕಾರ ಎಷ್ಟೋ ಯೋಜನೆಗಳನ್ನ ತಂದು ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ಅದ್ಯಾವುದೂ ಇಲ್ಲ. ಯಾಕಂದ್ರೆ ಅಲ್ಲಿ ಅವ್ರು ವಾಸಿಸುವಂತ ಸ್ಥಳ ನೋಡಿದ್ರೆ ವಾಸಿಸುವಕ್ಕೆ ಯೋಗ್ಯವಾದಂತ ಸ್ಥಳನೇ ಅಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಸುತ್ತಲೂ ಆ, ಏನು ಕಸ ಕಂಟಿ ಆ, ಅಡವಿ ಇರೋದ್ರಿಂದ, ಆಮೇಲೆ ಪಕ್ಕದಲ್ಲಿಯೇ ಕಪ್ಪತ್ತಗುಡ್ಡದ ಒಂದು ಆ, ಸರಗಿನ ಅಂಚಿನಲ್ಲಿ ಈ ಗ್ರಾಮ ಗಂಗಾಪುರ ಗ್ರಾಮ ಬರ್ತಾ ಇರೋದ್ರಿಂದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆ ಕುಟುಂಬಸ್ಥರಿಗೆ ಹೋಗಿ ಸಾಂತ್ವನ ನೀಡಿ ಅಲ್ಲಿ ಏನು ಸುತ್ತಮುತ್ತ ಸ್ವಚ್ಛತೆಯನ್ನು ಮಾಡಬೇಕನ್ನುವಂಥದ್ದು ಮತ್ತು ಆ ಈಗೇನು ಕೋಳಿ ಮರಿಗಳನ್ನ ಕಳ್ಕೊಂಡಿದ್ದಾರೆ ಆ ಕುಟುಂಬಸ್ಥರಿಗೆ ಆ, ಯ- ಸರ್ಕಾರದಿಂದ ಸಹಾಯಧನ ಅಥವಾ ನೆರವು ನೀಡುವಂತ ಕೆಲಸ ಮಾಡಬೇಕೆನ್ನುವುದು ಇಲ್ಲಿನ ಒಂದು ಗ್ರಾಮಸ್ಥರ ಆಗ್ರಹವಾಗಿದೆ.
ನಮ್ಮ ಶಾರವ್ವ ನಿಂಗಪ್ಪ ಹರಿಜನ ಅಂತೇಳಿ ಗಂಗಾಪುರ ಗ್ರಾಮದವರು, ಸೆಂಟ್ರಲ್ ಅವ್ರ ವ್ಯಾಪ್ತಿಗೆ ಬರೋದು. ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಕೋಳಿ ಸಾಕಿರ್ತಾರೆ ಅವರು. ಉಪಜೀವನ ಮಾಡ್ಕೊಂತ ಅದರಿಂದನ ಅವರು ಬದುಕನ್ನು ಕಟ್ಟಿ ಕಟ್ಕೊಂಡಿರ್ತಾರ. ಅದಕ್ಕೆ ಅವು ಮಧ್ಯರಾತ್ರಿ ಬಂದು ಅವು ತಿಂದು ಎಲ್ಲ ಚಂಡ ಪಂಡ ಎಲ್ಲ ಕಡ್ದು ಭಾಳ ಅವ್ರ ಲುಕ್ಷಣ ಆಗಿರ್ತೈತಿ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಹೋಗಿ ಅವ್ರಿಗೆ ಕುಟುಂಬಕ್ಕೆ ಒಟ್ಟು ಸಾಂತ್ವನ ಹೇಳಿ ಏನಾರ ಅಲ್ಲಿ ನಾವು ಪರಿಹಾರ ಕೊಡ್ತೀವಂತ ಅವ್ರಿಗೆ ಹೇಳಿದ್ರೆ ಒಂದು ಸ್ವಲ್ಪ ಅವರು ಧೈರ್ಯ ಬರ್ತೈತಿ. ಅದಕ್ಕೆ ಫಾರೆಸ್ಟ್ ಇಲಾಖೆಯವ್ರಿಗೆ ನಾವು ಕೇಳ್ಕೊಂಡಿವಿ, ಮನವಿನೂ ಕೊಟ್ಟಿವಿ. ಅದಕ್ಕೆ ಕೂಡಲೇ ಅವ್ರಿಗೆ ಒಟ್ಟು ಪರಿಹಾರ ನೀಡ್ರಿ ಅಂತಂದೇಳಿ ಅವ್ರಿಗೆ ಇದು ಮಾಡೀವಿ. ಆದರೆ ಈಗ ಬ್ಯಾಸಿಗೆ ಇರೋ ಕಾಲದಿಂದ ಜನ ಒಟ್ಟು ಹೊರಗೆ ಮಕ್ಕೊಂಡಿರ್ತಾರೆ. ಅದಕ್ಕೆ ಜನಕ್ಕೆ ಏನ್ರ ಅದು ಪ್ರಾಣಿ ಬಂದು ಏನೋ ಅದು ತ್ವಾಳೈತೋ ಚಿರ್ತೈತೋ ಅನ್ನೋದು ನಮ್ಗೆ ಗೊತ್ತಾಗಲ್ದು. ಅದಕ್ಕೆ ಫಾರೆಸ್ಟ್ ಇಲಾಖೆಯವರು ನಾವು ಕೇಳ್ಕೊಂಡಿವಿ ಇಷ್ಟೇ, ಅದು ಪ್ರಾಣಿಯನ್ನ ಪತ್ತೆ ಹಚ್ಬೇಕು. ಅಲ್ಲಿ ಏನ್ರ ಸಿ ಸಿ ಕ್ಯಾಮ್ರಾ ಅಲ್ಲಿ ಏನಾರ ಲೈಟಿನ ವ್ಯವಸ್ಥೆ ಮಾಡಿದ್ರೆ ಆ ಪ್ರಾಣಿ ಪತ್ತೆ ಹಚ್ಬೋದು ಹತ್ಬೋದು ಅಂತಂದೇಳಿ ನಾನು ಹೇ- ಹೇಳ್ಕೊಂತೀನಿ ಇಲಾಖೆಯವ್ರಿಗೆ. ಅದಕ್ಕೆ ಕೂಡಲೇ ಅದನ್ನು ಪತ್ತೆ ಹಚ್ಚಿ ಅವ್ರಿಗೆ ಪರಿಹಾರ ನೀಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆ ಇಲಾಖೆಯವ್ರಿಗೆ ಒತ್ತಾಯ ಮಾಡ್ತೀನಿ. ಅದಕ್ಕೆ ಫಾರೆಸ್ಟ್ ಇಲಾಖೆಯವರು ಬಂದು ಭೇಟಿ ಕೊಟ್ಟಿದ್ದಾರೆ, ಆಮೇಲೆ ವೈದ್ಯ ಅಧಿಕಾರಿಗಳನ್ನು ಅಲ್ಲಿ ಭೇಟಿ ಕೊಟ್ಟಿದ್ದಾರೆ.
ಸರ್, ಈಗ ಫಾರೆಸ್ಟ್.